ನಿಮ್ಮ ತೋಟಗಳಲ್ಲಿ ಯೋಗ್ಯವಲ್ಲದ ಖಾಲಿ ಜಾಗವಿದೆಯೇ? ನಿಮ್ಮ ತೋಟಗಳಲ್ಲಿ ಕೆರೆಗಳ ನಿರ್ಮಾಣ ಮಾಡಬೇಕೇ? ನಿಮ್ಮ ತೋಟಗಳಲ್ಲಿ ಮೀನು ಸಾಕಾಣಿಕೆ ಮಾಡಬೇಕೇ? ನಿಮ್ಮ ತೋಟಗಳಿಗೆ ಪ್ರಾಣಿ ಪಕ್ಷಿಗಳು ಬರಬೇಕೇ? ಬನ್ನಿ, ಪಾಸಿಟಿವ್ ತಮ್ಮಯ್ಯನವರ ಸಾವಿರ ಕೆರೆಗಳ ನಿರ್ಮಾಣದ ಅಭಿಯಾನದಲ್ಲಿ ಭಾಗವಹಿಸಿ.
ನಮಸ್ತೆ ಆತ್ಮೀಯರೇ, ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿರೋದಕ್ಕೆ ನಿಮಗೆ ತುಂಬ ಧನ್ಯವಾದ. ಇದೇ ರೀತಿ ನಿಮ್ಮ ಸಹಕಾರ ನಮಗೆ ಮುಂದೆ ಇರಲಿ. ನಾನು ತುಂಬ ದಿನದಿಂದ ಏನು ಯಾವುದೇ ಒಂದು ವಿಚಾರವನ್ನು ಹಾಕೋಕ್ಕಾಗಲಿರಲಿಲ್ಲ. ತುಂಬ ಜನ ಕೇಳ್ತಾಯಿದ್ರು. ಆದರೆ ನನ್ನ ಸಮಸ್ಯೆ ಏನಪ್ಪ ಅಂದರೆ, ನನಗೆ ಈ ಫೋನನ್ನು ಹ್ಯಾಂಡಲ್ ಮಾಡೋದು, ಅದನ್ನು ರೆಕಾರ್ಡಿಂಗ್ ಮಾಡೋದು, ಫಾರ್ವರ್ಡ್ ಮಾಡೋದು ಮಾಡೋದೆಲ್ಲ ಅಷ್ಟು ನನಗೆ ಗೊತ್ತಿಲ್ಲ. ನಮ್ಮಲ್ಲಿ ಕೃಷಿ ಕಲಿಯೋಕ್ಕೆ ಬಂದಿದ್ದಂಥ ಪ್ರಜ್ವಲ್ ಅವರು ಸುಮಾರು ಒಂದು ವರ್ಷ ಕೃಷಿ ಕಲ್ತ್ಕೊಂಡು ಟ್ರೈನಿಂಗ್ ಮಾಡಿಕೊಂಡು ಅವರು ಸುಮಾರು ಒಂದು ನೂರ ನಲ್ವತ್ತರಿಂದ ನೂರ ಐವತ್ತು ವೀಡಿಯೋಗಳನ್ನ ನಮ್ಮ ಚಾನಲಲ್ಲಿ ಹಾಕಿದರು. ಈಗ ಅವರು ಒಂದು ವರ್ಷ ಟ್ರೈನಿಂಗ್ ಮುಗಿದು ಹೋದ್ಮೇಲೆ ಸುಮಾರು ಒಂದು ಮೂರು ತಿಂಗಳಿಂದ ನಮ್ಮ ಚಾನಲ್ ಅದು ದಿನ ಒಂದೊಂದು ಹಾಕೋದನ್ನ ನಮಗೆ ತಪ್ಪಿತು. ಅದರಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾರಾದರೂ ಕೃಷಿ ಕಲ್ತ್ಕೊಂಡು ನಿಮ್ಗೆ ಏನಾದರೂ ಯೂಟ್ಯೂಬು, ಫೇಸ್ಬುಕ್ಕು ಅಪ್ಲೋಡ್ ಮಾಡೋದು ಅಂತ ಗೊತ್ತಿರೋರು ಇದ್ದರೆ ಖಂಡಿತ ಬನ್ನಿ, ಕೃಷಿ ಕಲ್ತ್ಕೊಳ್ಳಿ. ಜೊತೆಗೆ ಕೃಷಿಯ ಜ್ಞಾನವನ್ನು ಇತರ ಜನರಿಗೂ ನಾವು ಹಂಚೋಣ. ನಮ್ಮ ಚಾನಲ್ನ ಈ ಉದ್ದೇಶನೇ ಹಾಗೆ, ಜ್ಞಾನ ಅನ್ನೋದು ಒಬ್ಬರ ಹತ್ರನೇ ಇರಬಾರ್ದು, ಅದು ಒಬ್ಬರಿಂದ ಇನ್ನೊಬ್ಬರಿಗೆ ಹರ ಸಿಕ್ಕಬೇಕು, ಮತ್ತು ಅದು ಸರಿಯಾದ ಮಾಹಿತಿ ಸಿಕ್ಕಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೆ ಯಾರಾದರೂ ನೀವು ಕೃಷಿಯಲ್ಲಿ ಇಂಟ್ರೆಸ್ಟ್ ಇದ್ದು ಕೃಷಿ ಕಲಿಬೇಕು, ಆಮೇಲೆ ನಾನು ಎಲ್ಲ ರೀತಿಯ ಕೃಷಿಯಲ್ಲಿ ಮೌಲ್ಯವರ್ಧನೆಯನ್ನು ಕಲಿಬೇಕು ಅನ್ನೋರಿಗೆ ಖಂಡಿತ ನಮ್ಮ ಗೋಶಾಲೆಯಲ್ಲಿ ಒಂದು ಅವಕಾಶ ಇದೆ. ನೀವು ಯಾರಾದರೂ ಇಂಟ್ರೆಸ್ಟ್ ಇರೋರು ಬನ್ನಿ, ಬಂದು ನೀವು ಕೃಷಿ ಕಲ್ತ್ಕೊಳ್ಳೋದ್ರ ಜೊತೆಗೆ ಈಗ ನೀವು ನಮ್ಮ ಚಾನಲ್ನ ಕೂಡ ರೆಕಾರ್ಡಿಂಗ್ ಮಾಡಿ ಎಡಿಟಿಂಗ್ ಮಾಡುವಂಥ ಸಾಮರ್ಥ್ಯ ಇರೋರು, ಆ ಜ್ಞಾನ ಇರೋರು, ಗೊತ್ತಿರೋರು ಖಂಡಿತ ನೀವು ಬರ್ಬೋದು ಅಂತ ನೀವು ನಾನು ಸ್ವಾಗತಿಸ್ತೀನಿ. ಆಮೇಲೆ ನಾನು ಇವಾಗ ನಾವು ಕಾ ದೊಡ್ಡ ಕಾಟೂರು ಅನ್ನೋ ಜಾಗದಲ್ಲಿ ಟಿ ವಿ ಎಸ್ ಫ್ಯಾಕ್ಟ್ರಿ ಇದೆಯಲ್ಲ, ನಂಜನಗೂಡು ಪಕ್ಕದಲ್ಲಿ ಟಿ ವಿ ಎಸ್ ಫ್ಯಾಕ್ಟ್ರಿಯ ಪಕ್ಕ ದೊಡ್ಡ ಕಾಟೂರು ಅನ್ನೋ ಊರಲ್ಲಿ ನಾವು ಒಂದು ಕೆರೆಯನ್ನು ನಿರ್ಮಾಣ ಮಾಡ್ತಾಯಿದ್ದು. ಅದನ್ನು ನಾನು ನಿಮಗೆ ಮೊದಲು ಸ್ವಲ್ಪ ಸ್ವಲ್ಪ ತೋರಿಸಿದ್ದೆ. ಆ ಕೆರೆಯನ್ನು ಮಾಡುವಾಗ ನಮಗೆ ತುಂಬ ವಿಪರೀತ ಕಲ್ಲು ಸಿಕ್ತು ನೋಡಿ, ವಿಪರೀತ ಕಲ್ಲು ಸಿಕ್ತು. ಆಮೇಲೆ ಇಲ್ಲಿ ಒಂದು ಮೂರು ಎಕರೆ ಜಾಗ ಯಾವುದೇ ಒಂದು ಕೃಷಿಗೆ ಯೋಗ್ಯವಾಗಿರಲಿಲ್ಲ. ಯಾವ ಟೈಮ್ನಲ್ಲೂ ಅದು ತುಂಬ ಕಷ್ಟದಲ್ಲಿತ್ತು ಜಾಗ.
ಅದನ್ನು ನಾವು ಇವತ್ತು ಕೆರೆಯನ್ನು ನಿರ್ಮಾಣ ಮಾಡಿದ್ದೀವಿ. ಈ ಕೆರೆಯನ್ನು ನಿರ್ಮಾಣ ಮಾಡಿರೋದು ಹಂತ ಹಂತವಾಗಿ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಅದ್ರ ಚಿತ್ರ ನಾವು ತೋರಿಸ್ತಾ ಇದ್ದೀವಿ. ನೋಡಿ, ಈ ಕೆರೆ ಈ ರೀತಿ ಮಾಡಿ ಸುಮಾರು ಈ ಕೆರೆಯ ಸಾಮರ್ಥ್ಯ ಎಷ್ಟಪ್ಪ ಅಂದರೆ ಒಂದು ಮುಕ್ಕಾಲು ಕೋಟಿ ಅಷ್ಟು ಲೀಟರ್ ನೀರು ಹಿಡಿಯುವಷ್ಟು ಸಾಮರ್ಥ್ಯ ಇದೆ ಇದು. ಸುಮಾರು ಒಂದು ನೂರ ಮೂವತ್ತಡಿಯಷ್ಟು ಅಗಲ, ಒಂದು ಇನ್ನೂರೈವತ್ತು ಅಡಿಯಷ್ಟು ಉದ್ದ ಇದೆ. ಆಳ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತಡಿ ಆಳ ಇದೆ. ಈ ಕೆರೆಯನ್ನು ನಾವು ಮಾಲೀಕರ ಇಷ್ಟಕ್ಕೆ ತಕ್ಕಂತೆ ನಾವು ಈ ಕೆರೆಯನ್ನು ಮಾಡ್ಕೊಂಡಿದ್ದೀವಿ. ಇದ್ರ ಮಧ್ಯದಲ್ಲಿ ನಾವು ಒಂದಷ್ಟೊಂದು ಪ್ಯಾಸೇಜ್ ಬಿಟ್ಟಿದ್ದೀವಿ. ಯಾಕೆಂತೇಳಿದ್ರೆ ಮುಂದೆ ಅಲ್ಲಿ ಒಂದು ಮನೆ ಕಟ್ಕೊಳ್ಬೋದು, ಆಮೇಲೆ ಇದ್ರ ಸುತ್ತ ದೋಣಿ ಗೀಣಿ ಹಾಕ್ಕೊಂಡು ಒಂದು ಪ್ರವಾಸೋದ್ಯಮ ಥರನೂ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಅಷ್ಟು ಜಾಗವನ್ನು ಬಿಟ್ಟಿದ್ದೀವಿ. ಇಲ್ಲಿ ಜಾಗವನ್ನು ನಾವು ಮಾಡಿಕೊಂಡು ತುಂಬ ಜನ ಹೇಳ್ತಾರೆ, ಈ ಜಾಗ ಎಲ್ಲ ಇಷ್ಟು ವೇಸ್ಟ್ ಆಗಲಿಲ್ವ ಅಂತ. ನಾವು ಖಂಡಿತ ಈ ಜಾಗ ವೇಸ್ಟ್ ಆಗೋದಿಲ್ಲ. ಈಗ ನಮಗೆ ಒಂದು ಮೂರು ಎಕರೆಯಲ್ಲಿ ನಾವು ತೆಂಗಿನ ಗಿಡ ಹಾಕಿದರೆ ಒಂದು ನೂರೈವತ್ತು ತೆಂಗಿನ ಗಿಡ ಹಾಕ್ಬೋದು. ಆದರೆ ಆ ನೂರೈವತ್ತು ಗಿಡಗಳಲ್ಲಿ ನಾವು ಇವಾಗ ಅದನ್ನು ಇಲ್ಲಿ ಏರಿಗಳ ಮೇಲೇ ಹಾಕಿದ್ದೀವಿ. ಆ ಏರಿಗಳ ಮೇಲೇ ತೆಂಗಿನ ಗಿಡವನ್ನು ಈಗ ಹಾಕಿದ್ದೀವಿ. ಮತ್ತು ನಮಗೆ ಜಾಗದಲ್ಲಿ ಕೆರೆನೂ ಆಯಿತು, ಮತ್ತು ನೂರೈವತ್ತು ತೆಂಗಿನ ಗಿಡ ನಮಗೆ ಇಲ್ಲಿ ಹೆಚ್ಚು ಕಮ್ಮಿ ಏರಿ ಮೇಲೆ ಬರುತ್ತೆ. ಮತ್ತು ಇಲ್ಲಿ ಏರಿ ಕುಸಿಬಾರ್ದು ಅಂದ್ಬಿಟ್ಟು ನಾವಿಲ್ಲಿ ಲಾವಂಚವನ್ನು ಹಾಕಿದ್ದೀವಿ. ಈಗೆಲ್ಲ ಲಾವಂಚವನ್ನು ನೆಟ್ಟಿದ್ದೇವೆ ಇಲ್ಲಿ. ಇದು ಆಮೇಲೆ ಅದ್ರ ಜೊತೆಗೆ ಲಾವಂಚವನ್ನು ಕೆ ಎಲ್ಲಿ ಹಣ್ಣು ಹಾಕಿದ್ದೀವಿ, ಆಮೇಲೆ ಅಲ್ಲಿ ಮೇಲ್ಗಡೆ ಸುತ್ತನೂ ಹಾಕಿದ್ದೀವಿ ಲಾವಂಚ. ಆಮೇಲೆ ಕೆಳಗಡೆ ಬಾರ್ಡ್ರಲ್ಲೂ ಕೂಡ ನಾವು ಲಾವಂಚವನ್ನು ಹಾಕಿದ್ದೀವಿ. ಇದು ಭಾಳ ಚೆನ್ನಾಗಿ ಈ ಕೆರೆ ಬಂದಿದೆ. ನೀರು ನೋಡಿ ಭಾರಿ ಶುದ್ಧವಾಗಿದೆ. ಇದಕ್ಕೆ ನೀರನ್ನು ನಾವು ಎಲ್ಲಿಂದನೂ ಹೊರಗಡೆಯಿಂದ ನಾವು ನೀರು ಬಿಟ್ಟಿಲ್ಲ. ಕೇವಲ ಇದು ಮಳೆಯ ನೀರು ಮತ್ತು ಜಲದ ನೀರು. ನಾವು ಸುತ್ತಮುತ್ತ ಜನ ಕೃಷಿಗೆ ಬಿಡುವಂಥ ನೀರು, ಆಮೇಲೆ ಮಳೆಯ ನೀರೇ ಬಂದು ಇಲ್ಲಿ ಇಷ್ಟು ತುಂಬಿದೆ. ಯಾರೂ ಕೂಡ ಇಲ್ಲಿ ಊಹಿಸಿರಲಿಲ್ಲ ಇಷ್ಟು ದೊಡ್ಡ ನೀರು ಇಲ್ಲಿ ಬೇಗ ತುಂಬುತ್ತದೆ ಅಂತೇಳಿ. ಅದನ್ನು ಮಾಡಿಸುವಂಥ ಟೈಮ್ನಲ್ಲಿ ಮಾಲೀಕರಿಗೂ ಅದರದ್ದು ಅಷ್ಟು ಅನುಭವ ಇರಲಿಲ್ಲ. ಈಗ ಅವರು ಭಾಳ ಖುಷಿಯಾಗಿದ್ದಾರೆ. ಖುಷಿಯಾಗಿ ಮೊನ್ನೆ ಗಂಗೆ ಪೂಜೆಯನ್ನು ಸಮೇತ ಅವರು ಮಾಡಿದ್ದಾರೆ. ಇದು ಈ ಥರ ನಾವು ನಮ್ಮ ಜಮೀನಲ್ಲಿ ಯಾವ ಭಾಗ ತಗ್ಗಲಿರುತ್ತೆ, ಆಮೇಲೆ ಯಾವುದು ಕೃಷಿಗೆ ಯೋಗ್ಯವಾಗಿರಲ್ಲ ಅಂಥ ಜಮೀನನ್ನು ನಾವೆಲ್ಲರೂ ಈ ಥರ ಕೆರೆ ನಿರ್ಮಾಣ ಮಾಡ್ಕೊಂಡಿದ್ರೆ ಅಲ್ಲಿ ನಾವು ಎಲ್ಲ ರೀತಿಯ ಬೆಳೆಗಳನ್ನು ಬೆಳಿಬೋದು. ಆಮೇಲೆ ನಮ್ಮ ಬೆಳೆಗೆ ಬೇಕಾದಂಥ ನೀರನ್ನು ನಾವು ಯಾವಾಗಲೂ ಬೋರನ್ನೇ ನಂಬ್ಕೊಂಡಿರೋ ಬದಲು ಈ ರೀತಿಯ ಹೊಂಡದಿಂದ ನೀರನ್ನು ತಕ್ಕೊಂಡು ನಾವು ಕೃಷಿಯನ್ನು ಮಾಡ್ಬೋದು. ಆಮೇಲೆ ನಮಗೆಲ್ಲರಿಗೂ ಬೋರ್ವೆಲ್ ಇದೆ ಅಂದರೆ ಬೋರ್ವೆಲ್ ನೀರನ್ನು ನೇರವಾಗಿ ನಾವು ಕೃಷಿಗೆ ಹಾಕುವ ಬಳಸೋ ಬದಲು ನಾವು ಇದನ್ನು ಬೋರ್ ನೀರನ್ನ ಈ ಕೆರೆಗೆ ಸಂಗ್ರಹಿಸಿಕೊಂಡು, ಇದುವರೆಗೂ ನಾವು ಇನ್ನೂ ಬೋರಿಂದ ನೀರನ್ನ ಈ ಕೆರೆಗೆ ಬಿಟ್ಟಿಲ್ಲ. ಮುಂದೆ ಫ್ಯೂಚರಲ್ಲಿ ಬೇಕು ಅಂದರೆ ನಾವು ಆ ಕೆರೆ ನೀ ಬೋರ್ ನೀರನ್ನು ಕೆರೆಗೆ ಬಿಟ್ಕೊಂಡು ಇಲ್ಲಿ ಈಗಾಗಲೇ ಮಾಲೀಕರು ಮೀನು ಬಿಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಿದ್ಧತೆ ನಡೀತಾ ಇದೆ. ಇಲ್ಲಿ ಸುಮಾರು ಒಂದು ಇಪ್ಪತ್ತು ಸಾವಿರ ಮೀನನ್ನು ನಾವು ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈ ರೀತಿ ಏರಿಯ ಪಕ್ಕ ಮೇಲ್ಗಡೆ ಲಾವಂಚ ಹಾಕಿದ್ದೀವಿ.
ಹಾಗೆಯೇ ಇದರ ಪಕ್ಕದಲ್ಲಿ ನಾವು ತೆಂಗಿನ ಗಿಡವನ್ನು ಹಾಕಿದ್ದೇವೆ. ಆಮೇಲೆ ಇದು ಪಶ್ಚಿಮದಲ್ಲಿ ನಮಗೆ ತಗ್ಗಿರೋದ್ರಿಂದ ಈ ಪಶ್ಚಿಮದ ಲೈನಲ್ಲಿ ನಾವು ಬೇಲಿಯಿಂದ ಒಳಗಡೆ, ಇಲ್ಲಿ ಎಸ್ ಡಿ ಎಮ್ ಹಾಕೋಕ್ಕಾಗಲ್ಲ, ಅದರಿಂದ ಬೇಲಿಯಿಂದ ಒಳಗಡೆ ನಾವು ಅಡಿಕೆ ಗಿಡವನ್ನು ಹಾಕಿದ್ದೇವೆ. ಅಲ್ಲಿ ಅಲ್ಲಿ ಒಂಬತ್ತೊಂಬತ್ತು ಅಡಿಗೆ ಅಡಿಕೆ ಗಿಡವನ್ನು ಹಾಕಿದ್ದೀವಿ ಪಶ್ಚಿಮದಲ್ಲಿ. ಅದು ನಡೀತಾ ಇದೆ ಆ ಕೆಲಸ. ಆಮೇಲೆ ಆ ಕಡೆ ಭಾಗದಲ್ಲಿ ಒಂದು ಹಳ್ಳದ ಭಾಗ ಇದೆ. ಹಾಗೆ ಇಲ್ಲೆಲ್ಲ ಈಗೆಲ್ಲ ಬಳ್ಳಿಯನ್ನು ಇಲ್ಲಿ ನಟ್ಕೊಂಡಿದ್ದೇವೆ. ಅದೇ ಬಳ್ಳಿ ಸ್ವಾಭಾವಿಕವಾಗಿ ಬಂದಿರೋದು. ಇದೆಲ್ಲ ನಿಮ್ಗೆ ಗೊತ್ತಿದೆ, ಉಗುನಿ ಅಂಬು. ಉಗುನಿ ಅಂಬು ನೋಡಿ ಎಷ್ಟು ಫ್ರೀಯಾಗಿ ಬರ್ತದೆ ಅಂದ್ಬಿಟ್ಟು. ಅದರಿಂದ ಈ ಗಿಡದ ಸುತ್ತ ಉಗುನಿ ಅಂಬು ಈ ರೀತಿ ಬಂದು ಸುತ್ತ ಕವರ್ ಆಗ್ತದೆ. ಇದನ್ನೆಲ್ಲ ನಾವು ಆಗಾಗ ನೋಡಿ ಬಿಡಿಸ್ಕೊಳ್ಳದೆ ಇದ್ದರೆ ಮುಂದೆ ಏನಾಗ್ತದೆ ಅಂತಂದರೆ ಅಡಿ ತೆಂಗಿನ ಗಿಡವನ್ನು ಸಮೇತ ಅದು ಮುಳುಗಿಸ್ಬಿಡ್ತದೆ. ಅದಕ್ಕೆ ನಾವು ಇದನ್ನ ಸ್ವಲ್ಪ ಯಾವಾಗಲೂ ಕೈ ಆಡಿಸ್ತಾ ಇರಬೇಕು, ಸ್ವಚ್ಛತೆಯನ್ನು ನೋಡ್ಕೊಳ್ಬೇಕು. ಹೀಗೆ ಈ ರೀತಿ ಏರಿ ಮೇಲೆ ಈ ಥರ ಹೊಸ ಕಡ್ಡಿ ಬಂದಾಗ ನಾವು ಇಲ್ಲಿ ಏನು ಅದನ್ನು ಈಗ ಸದ್ಯಕ್ಕೆ ತೆಗಿಯಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಹೊಸ ಮಣ್ಣು ಅದು ಸೆಟ್ ಆಗೋವರೆಗೆ, ನಾವು ಲಾವಾಂಶ ಸೆಟ್ ಆಗೋವರೆಗೂ ಈ ಮಣ್ಣು ಈ ಕಸ ಕಡ್ಡಿ ಈ ಥರ ಇದ್ದಾಗ ಮಣ್ಣು ಎಲ್ಲೂ ಕುಸಿಯೋದಿಲ್ಲ. ಇಲ್ಲಿ ನಾವು ಕೆರೆ ತೆಗೆಯುವಂಥ ಸಮಯದಲ್ಲಿ ವಿಪರೀತ ಕಲ್ಲು ನೋಡಿ, ಎಲ್ಲ ಕಡೆನೂ ಕಲ್ಲೇ ಕಲ್ಲು. ಎಷ್ಟು ಕಲ್ಲು ಬಂದಿದೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಕೆಲಸ ಮಾಡಿದ್ದು ಸುಮಾರು ಒಂದು ತೊಂಬತ್ತು ಮೂರು ದಿನ ನಾವು ಕೆಲಸ ಮಾಡಿದ್ದೀವಿ. ಆ ತೊಂಬತ್ತು ಮೂರು ದಿನ ಕೆಲಸ ಮಾಡಿದ್ರಲ್ಲಿ ನಮಗೆ ಒಂದು ದಿನ ಮಾತ್ರ ಕೆಂಪು ಮಣ್ಣು ಸಿಕ್ಕಿದ್ದು, ಬಾಕಿ ದಿನ ಎಲ್ಲ ಕಂಪ್ಲೀಟಾಗಿ ನಮಗೆ ಸಿಕ್ಕಿದ್ದೆಲ್ಲ ಎಲ್ಲ ಕಲ್ಲೇನೆ. ಆ ಕಲ್ಲನ್ನು ನಮಗೆ ಮುಂದಿನ ಫ್ಯೂಚರಲ್ಲಿ ಮನೆಗೆ, ರಸ್ತೆಗೆ ಬೇಕಾಗಿದ್ದಾಗ ಹಾಕೊಂಡಿದ್ದೀವಿ. ನೋಡಿ, ಈ ರೀತಿ ಉಗುನಿ ಅಂಬು ಎಲ್ಲಿ ಬೇಕಾದ್ರೆ ಅಲ್ಲಿ ಬರ್ತದೆ. ಇದು ನಮ್ಮ ಕೃಷಿಯಲ್ಲಿ ಇದನ್ನು ನಾವು ಉಗುನಿ ಅಂಬನ್ನು ಔಷಧಿಗಳಿಗೆ ಮತ್ತು ನಮ್ಮ ಗಿಡಗಳಿಗೆ ಏನಾದರೂ ಹುಳ ಗಿಡ ಬಿದ್ದಾಗ ನಾವು ಇದನ್ನೆಲ್ಲ ಬಳಸ್ಕೊಳ್ಬೋದು. ಈಗ ತೆಂಗಿನ ಗಿಡವನ್ನು ನಾವೀಗ ನಟ್ಟು ನೋಡಿ, ಈ ರೀತಿ ನಟ್ಟು ಈ ಒಂದು ಕೋಲ್ ಸಪೋರ್ಟ್ ಕೊಟ್ಟು ಇಲ್ಲಿಗೆ ಒಂದು ಮೂರು ಗಂಟು ನಾಲ್ಕು ಗಂಟೆ ಹಾಕಿದ್ದೀವಿ. ಏ ಎಂಟು ಆಕಾರದಲ್ಲಿ ಒಂದು ಗಂಟು ನೋಡಿ, ಇಲ್ಲೊಂದು ಗಂಟು, ಇಲ್ಲೊಂದು ಗಂಟು, ಇಲ್ಲೊಂದು ಗಂಟು, ಇಲ್ಲೊಂದು ಗಂಟು ಹಾಕಿದ್ದೀವಿ. ಆಮೇಲೆ ಇಲ್ಲಿ ಸುತ್ತ ಉರುಳಿ ಹಾಕಿದ್ದೀವಿ. ಈ ಉರುಳಿ ಈಗ ಬಿಸಿಲಿಗೆ ಮಾಯಿಶ್ಚರ್ನ ಕಾಪಾಡ್ತದೆ. ಮತ್ತು ಎರಡನೇದು ಬೇರೆ ಕೀಟ ಬಾಧೆ ಬರದ ಹಾಗೆ, ಮತ್ತು ಏನೇ ಕೀಟ ಇದಕ್ಕೆ ಅಟ್ಯಾಕ್ ಆಗದಂಗೆ ಆಗ್ತದೆ. ಮತ್ತು ಇದು ಗಾಳಿಗೆ ಅಳ್ಳಾಡಬಾರ್ದು. ಮೂರು ತಿಂಗಳು ಇದೇ ರೀತಿ ಇದ್ದರೆ ಆಮೇಲೆ ನಾವು ಇದನ್ನು ಸುತ್ತಲಿ ಹಗ್ಗವನ್ನೇ ಬಳಸಿ ಕಟ್ಟಬೇಕು. ಜೊತೆಗೆ ಇದು ಮೂರು ತಿಂಗಳು ಇದೇ ಥರ ಇದ್ದಾಗ ಯಾವುದೇ ಶೇಕಿಂಗ್ ಇಲ್ಲದೇ, ಗಾಳಿಯ ಒತ್ತಡ ಇಲ್ಲದೆ, ತೊಂದರೆ ಆಗದಂಗೆ ಬೇರು ಬಿಡಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಒಂದು ಮೂರು ತಿಂಗಳಾದಮೇಲೆ ನೀವು ಬಿಚ್ಚಕ್ಕೆ ಮರ್ತೋದ್ರೂ ಈ ಸುತ್ತಲಿ ಹಗ್ಗದ ಆಯಸ್ಸು ಕಮ್ಮಿಯಾಗಿ ಅದು ಕಟ್ಟಾಗ್ಬಿಟ್ಟು ಅದು ಹೋಗ್ತದೆ. ಆದರೆ ಯಾರೂ ಕೂಡ ಪ್ಲಾಸ್ಟಿಕ್ಕನ್ನು ಬಳಸಬೇಡಿ, ಇದನ್ನು ಸುತ್ತಲಿ ಹಗ್ಗವನ್ನೇ ಬಳಸಿ. ಸುತ್ತಲಿ ಹಗ್ಗವನ್ನು ನೀವು ಗೊತ್ತಿಲ್ಲದೆ ಬಿಟ್ಟು ಮರ್ತು ಬಿಟ್ರೂ ಅದೇ ಆಗಿ ಕಟ್ಟಾಗ್ತದೆ. ಸುತ್ತಲಿ ಇದು ಪ್ಲಾಸ್ಟಿಕ್ ಆದರೆ ಕಷ್ಟ, ಅದು ಪ್ಲಾಸ್ಟಿಕ್ ಯಾರು ಬಳಸಬೇಡಿ. ಹೀಗೆ ಈ ಕೆರೆ ಭಾಳ ಒಂದು ಅದ್ಭುತವಾಗಿ ಬಂದಿದೆ. ಇಂಥ ಕೆರೆಗಳನ್ನ ನಾವು ಇನ್ನೂ ಬೇರೆ ಬೇರೆ ಕಡೆ ಎಲ್ಲ ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ಕನಸು. ನೀವೆಲ್ಲ ಯಾವುದೇ ಒಂದು ಪರಿಸರ ಪ್ರಕೃತಿಗೆ ಸೇವೆ ಮಾಡಬೇಕು ಅಂತ ಇದ್ದರೆ ನಿಮ್ಮ ನಿಮ್ಮ ಜಮೀನಿನಲ್ಲಿ ಹೆಚ್ಚು ಜಮೀನಿರೋರು ಒಂದು ಎರಡು ಕೃಷಿ ಹೊಂಡವನ್ನು ಮಾಡಿಕೊಂಡು ಸ್ವಾಭಾವಿಕವಾದ ಕೆರೆಗಳನ್ನೆಲ್ಲ ಇವತ್ತು ನಮ್ಮಲ್ಲೆಲ್ಲ ಮುಚ್ಚಿ ಲೇಔಟು ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ. ಅಂಥ ಸಮಯದಲ್ಲಿ ನಾವು ಕೆರೆಗಳನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ ಅಂದರೆ ಕೆಲವರೆಲ್ಲ ತುಂಬ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾರೆ. ಕೆಲವರು ಮುಂದೆ ಬರ್ತಾರೆ ಮಾಡಿಸ್ಕೊಳ್ಳೋಕ್ಕೆ, ಇನ್ನು ಕೆಲವರು ಹಿಂಜರಿತಾರೆ. ಅದರಿಂದ ನೀವು ನಿಮ್ಮಲ್ಲಿ ಇರುವಂಥ ಒಂದು ಆರ್ಥಿಕ ಇದನ್ನು ಮತ್ತು ನಿಮ್ಮಲ್ಲಿ ಭಗವಂತ ಕೊಟ್ಟಿರುವಂಥ ಒಂದು ಪರಿಸರದ ಒಂದು ಸಂಪತ್ತನ್ನು ಪುನಃ ನೀವು ಪರಿಸರಕ್ಕೆ ವಾಪಸ್ ಕೊಡಬೇಕು ಅಂತಂದರೆ ಆದಷ್ಟು ಮರ ಗಿಡಗಳನ್ನ ನೆಡಬೇಕು. ಒಂದು ಎಕರೆ ಎರಡು ಎಕರೆ ಜಮೀನು ತಗೊಂಡು ತೋಟ ಮಾಡಬೇಕು. ಆಮೇಲೆ ನೀವು ಇವತ್ತೆಲ್ಲ ಕೃಷಿ ಹೊಂಡ, ಆಮೇಲೆ ಸ್ವಾಭಾವಿಕದ ಬಾವಿ ಇವೆಲ್ಲ ಇವತ್ತು ಮಾಯ ಆಗುವಂಥ ಸಮಯದಲ್ಲಿ ಇಂಥ ಕೆರೆಗಳನ್ನ ನಿರ್ಮಾಣ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ನಾವು ಈ ರೀತಿ ಒಂದು ಇದನ್ನು ಕೊಡಬೇಕು. ರಾಜಾದಿರಾಜರ ಕಾಲದಲ್ಲಿ, ಪಾಳೆಗಾರರ ಕಾಲದಲ್ಲಿ ಯಾವುದ್ಯಾವುದೋ ಕೆರೆಗಳನ್ನ ಕಟ್ಟಿದ್ದು ಇವತ್ತು ಅವ್ರ ಹೆಸರನ್ನು ನಾವು ಹೇಳ್ತಾ ಇರ್ತೀವಿ. ಕೆರೆಯ ನೀರನ್ನು ಇಂಗಿಸಿ ಅದನ್ನು ಕೃಷಿ ಮಾಡೋದು, ಆಮೇಲೆ ಮಳೆಯ ನೀರನ್ನು ಆದಷ್ಟು ಸಂಗ್ರಹಿಸಿಡೋದು ಮುಂದಿನ ಪೀಳಿಗೆಗೆ ಎಲ್ಲ ಒಂದು ಮಾದರಿ ಆಗಬೇಕು. ಆದ್ದರಿಂದ ನಾವು ಇವತ್ತು ಇಲ್ಲಿ ಮಾಡಿರುವಂಥ ಮೊದಲನೆಯ ಕೆರೆ ಇದು. ಈ ಮೊದಲನೇ ಕೆರೆನ ನೀವು ನೋಡ್ಬೋದು. ಇದನ್ನು ನಾವು ಈ ರೀತಿ ಮಾಡಿ ಇಟ್ಟಿದ್ದೀವಿ. ಇಲ್ಲಿ ವಿಶಾಲವಾದ ರಸ್ತೆ ಇದೆ. ಇದು ಒಂದು ಸುಮಾರು ಒಂದು ನಲ್ವತ್ತಡಿ ರಸ್ತೆ ಇದೆ. ನಾಳೆಗೆ ಒಂದು ನಿಮ್ಮಲ್ಲಿ ಒಂದು ಯಾವುದಾದ್ರೂ ಒಂದು ಕೃಷಿ ಆಶ್ರಮ ಅಥವಾ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಅಥವಾ ಏನೇ ಒಂದು ಫಂಕ್ಷನ್ ಆದ್ರೂ ನೀವು ಅವರಿವರು ರೋಡಲ್ಲಿ, ಸಾರ್ವಜನಿಕ ರಸ್ತೆಯಲ್ಲಿ ಗಾಡಿಗಳನ್ನ ನಿಲ್ಲಿಸೋದು, ಇಲ್ಲ ಯಾವುದೋ ಒಂದು ಬೇರೆಯವರ ಜಮೀನಲ್ಲಿ ಗಾಡಿಗಳನ್ನ ನಿಲ್ಲಿಸೋದು, ಆ ಸಮಸ್ಯೆ ಆಗಬಾರ್ದು ಅಂದ್ಬಿಟ್ಟು ನಾವು ನಾಳೆಗೆ ಇಲ್ಲೊಂದು ಒಂದು ಐನೂರು ಕಾರ್ ಬಂದ್ರೂ ಆ ಕಾರ್ಗಳಲ್ಲಿ ನಿಂತ್ಕೊಳ್ಬೇಕು. ಅದಕ್ಕೆ ಇಲ್ಲಿ ವ್ಯವಸ್ಥೆಯನ್ನು ಈ ರೀತಿ ಇಷ್ಟಾಗಲೇ ಜಾಗ ಬಿಟ್ಟಿದ್ದೀವಿ. ಸುಮಾರು ನಲ್ವತ್ತಡಿ ಜಾಗ ಇದೆ. ಇಲ್ಲಿ ಒಂದು ಕಡೆ ಕಾರ್ ನಿಲ್ಲಿಸಿದ್ರು ಇನ್ನೊಂದು ಕಡೆ ಕಾರ್ ಆರಾಮಾಗಿ ಹೋಗ್ಬೋದು. ಆಮೇಲೆ ಸ್ಕೂಲು ಕಾಲೇಜ್ ಮಕ್ಕಳು ನಾಳೆಗೆ ಏನಾದರೂ ವೀಕ್ಷಣೆಗೆ ಬಂದಾಗ ಎಲ್ಲ ಗುಂಪಾಗಿ ಬರ್ಬೋದು, ಒಬ್ಬರಿಂದ ಒಬ್ಬರು ಬರೋ ಥರ ಆಗೋದಿಲ್ಲ. ಇಲ್ಲಿ ನೋಡಿ, ಇಷ್ಟಾಗ ವಿಶಾಲವಾಗಿರೋದ್ರಿಂದ ಒಂದು ಇನ್ನೂರು ಮುನ್ನೂರು ಮಕ್ಕಳು ಒಟ್ಟಿಗೆ ನಿಲ್ಲಿಸ್ಕೊಂಡು ಬೇಕಾದರೆ ಅವರ ಪ್ರೊಫೆಸರ್ಗಳು, ಲೆಕ್ಚರ್ಗಳು, ಸ್ಕೂಲ್ ಮಾಸ್ಟರ್ಗಳು, ಗುರುಗಳು ಅಥವಾ ಯಾರಾದರೂ ಟ್ರೈನರ್ಸು ಟ್ರೈನಿಂಗ್ ಕೊಡಬೇಕಂದಾಗ ಎಲ್ಲರನ್ನ ಇಲ್ಲೇ ನಿಲ್ಲಿಸ್ಕೊಂಡು ಕ್ಲೀನಾಗಿ ಹೇಳ್ಕೊಡ್ಬೋದು. ಅದಕ್ಕೆ ಇದನ್ನು ಇಷ್ಟಾಗಲೇ ವಿಶಾಲವಾದ ಜಾಗವನ್ನು ಇಲ್ಲಿ ಮಾಡಿದ್ದೀವಿ. ಇದು ನಮ್ಮ ದೊಡ್ಡ ಕಾಟೂರಲ್ಲಿ ಇದು ಮಾಡಿರುವಂಥ ಇದು ಮೊದಲನೇ ಕೆರೆ. ನಮಸ್ತೆ. ಮತ್ತು ನೀವು ನಮ್ಮ ಚಾನಲನ್ನು ಇಷ್ಟೊತ್ತು ನೀವು ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದ. ಇದು ಒಬ್ಬ ರೈತನ ನಡೆಸ್ತಾ ಇರುವಂಥ ಚಾನಲ್ಲು. ಅದರಿಂದ ಈಗಾಗಲೇ ನಮ್ಮ ಚಾನಲ್ಗೆ ಸುಮಾರು ಒಂದು ಹತ್ತು ಸಾವಿರ ಸದಸ್ಯರು ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನೀವು ಕೂಡ ನಾವು ಹೇಳುವಂಥ ವಿಚಾರಗಳು ಪ್ರಯೋಜನ ಬರ್ತಾ ಇದೆ ಅಂದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಆಮೇಲೆ ಇದನ್ನ ಸೇವ್ ಮಾಡ್ಕೊಳ್ಳಿ. ಎಲ್ಲ ರೈತರು ನಡೆಸ್ತಾ ಇರೋ ಚಾನಲ್ ಆಗಿರೋದ್ರಿಂದ ಕಡಿಮೆ ಅಂದರೆ ಈ ಚಾನಲ್ಗೆ ಒಂದು ಕೋಟಿ ಸಬ್ಸ್ಕ್ರೈಬರ್ ಆಗಬೇಕು ಅನ್ನೋದು ನಮ್ಮ ಗುರಿ. ಇದು ನಿಮಗೆ ಖುಷಿಯಾಗಿದ್ದರೆ, ನಿಮಗೆ ಸಂತೋಷ ಆಗಿದ್ದರೆ, ಇದು ಮಾಹಿತಿ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇತರರಿಗೆ ಶೇರ್ ಮಾಡಿ. ಆಮೇಲೆ ನೀವೇನು ಮಾಡಬೇಕು, ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಒಂದಿನ ಅಲ್ಲ ಒಂದಿನ ಇದು ಉಪಯೋಗ ಬರ್ತದೆ. ಇಷ್ಟೊತ್ತು ನಮ್ಮ ಈ ಚಾನಲ್ನ ನೀವು ವೀಕ್ಷಣೆ ಮಾಡೋದಕ್ಕೆ ನಿಮಗೆ ನನ್ನ ತುಂಬ ಧನ್ಯವಾದಗಳು. ಏನಾದರೂ ಸಲಹೆ ಸೂಚನೆ ಇದ್ದರೆ ಖಂಡಿತ ಕೊಡಿ. ನಿಮ್ಮ ಸಲಹೆ ಸೂಚನೆ ಸಕಾರಾತ್ಮಕವಾಗಿರಲಿ. ನಾವೆಲ್ಲರೂ ಸೇರಿ ಇವತ್ತು ಕಳೆದು ಹೋಗಿರುವಂಥ ಅನೇಕ ವಿಚಾರಗಳನ್ನು ಉಳಿಸುವ, ಭೂಮಿಯನ್ನು ಉಳಿಸುವ, ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ನ ಡೆವಲಪ್ ಮಾಡುವ, ನೀರಿನ ಸೆಲೆ ದಿನದಿಂದ ದಿನಕ್ಕೆ ಪಾತಾಳಕ್ಕೆ ಹೋಗ್ತಾ ಇದೆ, ಆ ನೀರಿನ ಸೆಲೆಯನ್ನು ಮೇಲೆ ತರುವ, ಇದು ಒಬ್ಬರ ಕೈಲಾಗೋ ಕೆಲಸ ಅಲ್ಲ, ಸರ್ಕಾರದ ಕೆಲಸನೂ ಅಲ್ಲ, ನಿಮ್ಮ ನಮ್ಮ ಎಲ್ಲರ ಜವಾಬ್ದಾರಿ ಇದರಲ್ಲಿ ಸೇರಿದೆ. ಯಾಕೆಂದರೆ ಮುಂದೆ ನಮ್ಮ ಮಕ್ಕಳು ಈ ಭೂಮಿ ಮೇಲೆ ಇರಬೇಕು. ಈ ಭೂಮಿ ನಮಗೆ ಯಾವುದೇ ಬಳವಳಿ ಅಲ್ಲ. ನಾವು ಇದನ್ನ ಉಂಡು ತಿಂದು ತೇಗಿ ನಷ್ಟ ಮಾಡಿ ಹೋಗ್ಲಿಕ್ಕೆ ಹುಟ್ಟಿದಲ್ಲ. ನಾವು ಇದನ್ನ ಬಳಸಿ ಉಳಿಸಿ ನಮ್ಮ ಮುಂದಿನ ಪೀಳಿಗೆಗೆ ಕೊಟ್ಟು ಹೋಗಬೇಕಾಗಿರೋದು ಇದು. ನಾವು ಇದನ್ನು ಉಳಿಸಿ ಇನ್ನೊಬ್ಬರಿಗೆ ಕೊಟ್ಟು ಹೋಗಬೇಕು, ಎಲ್ಲ ಮುಗಿಸಿ ಹೋಗಬಾರ್ದು. ಅದರಿಂದ ಈ ಕಾರ್ಯಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ಅಂತ ನಿಮಗೆ ವಿನಂತಿಸ್ಕೊಳ್ತೀನಿ. ಮತ್ತೊಮ್ಮೆ ಈ ಚಾನಲ್ನ ನೀವು ವೀಕ್ಷಣೆ ಮಾಡಿದ್ದಕ್ಕೆ, ಆಮೇಲೆ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ, ಶೇರ್ ಮಾಡಿದ್ದಕ್ಕೆ, ಸೇವ್ ಮಾಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.